ನಮಸ್ಕಾರ ಬಿಗ್ ಬಾಸ್ ಮಂದಿಗೆ, ನಾನು ನಿಮ್ಮ Life Ok Rajesh. ಈ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿನ್ನೆ bigg Boss episode ಅಲ್ಲಿ ಏನು ನಡೀತು ಅಂತ ನೋಡೋದಾದ್ರೆ, ಇನ್ನು ugram Manju ಅವರು ಮನೆಯಲ್ಲಿ ನಿದ್ದೆ ಮಾಡಿದ್ರಿಂದ ಕೋಳಿ ಕೂಗುವ ಶಬ್ದವನ್ನು ಹಾಕಿ ಬಿಗ್ ಬಾಸ್ ಎಚ್ಚರಿಕೆ ಮಾಡಿದರು. ಆಗ ಮನೆ ಸದಸ್ಯ ಧನರಾಜನ್ ಬಂದು ಕೋಳಿ ಸಂರಕ್ಷರ ಆಶಯ ಆಗಿತ್ತು, ಅವರು ಯಾರಾದರೂ ಮನೆಯಲ್ಲಿ ನಿದ್ದೆ ಮಾಡಿದ್ರೆ ಅವ್ರಿಗೆ ಈ ಶಿಕ್ಷೆಯನ್ನು ಕೊಡಬೇಕೆಂದು ಹೇಳಿದರು. ಅದಕ್ಕಾಗಿ ನೀವು ಸ್ವಿಮ್ಮಿಂಗ್ ಪೂಲ್ಗೆ ಬೀಳಬೇಕೆಂದು ಹೇಳಿದರು. ಆಗ ಅದಕ್ಕೆ ಒಪ್ಪಿ ugram Manju ಅವರು trivikram ಮತ್ತು ಧನರಾಜನ್ ಹಿಡಿದು ನೀರಲ್ಲಿ ಎಸೆದರು. ಇನ್ನು ಬಿಗ್ ಬಾಸ್ ಮುಂದಿನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾದ ಭವ್ಯ ಮತ್ತು ಐಶ್ವರ್ಯ ಅವರಿಗೆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ನೀಡಿದರು. ಈ ಟಾಸ್ಕ್ನಲ್ಲಿ ಒಂದು ಕತ್ತಲೆ ರೂಮಿನಲ್ಲಿ ಬಣ್ಣದ ಬಾಕ್ಸ್ಗಳನ್ನು ಆಯಾ ಬಣ್ಣದ ಮೇಜಿನ ಮೇಲೆ ಇಡಬೇಕಾಯಿತು. ಈ ಟಾಸ್ಕ್ನಲ್ಲಿ ಕರೆಂಟ್ ಆಫ್ ಆನ್ ಮಾಡ್ತಾ ಇರ್ತಾರೆ. ಕರೆಂಟ್ ಆನ್ ಆದಾಗ ಕಲರ್ಗಳನ್ನು ಗುರುತಿಸಿ, ಕರೆಂಟ್ ಆಫ್ ಆದಾಗ ಆಯಾ ಕಲರ್ನ ಮೇಜಿನ ಮೇಲೆ ಇಡಬೇಕಾಗಿತ್ತು. ಈ ಟಾಸ್ಕ್ನಲ್ಲಿ ಭವ್ಯಗೌಡರು ವಿನ್ ಆಗಿ ಮನೆಯ ಕ್ಯಾಪ್ಟನ್ ಆದರು. ಇನ್ನು ಚೈತ್ರಕ್ಕ, ಐಶ್ವರ್ಯ ಮತ್ತು mokshita ಮಾತನಾಡುತ್ತಾ, ಚೈತ್ರಕ್ಕ ನಂಗೆ 12 ವಾರ ಕಳೆದ್ರು ನನಗೆ ಇನ್ನು ಕ್ಯಾಪ್ಟನ್ಸಿ ಹೋಗುವ ಅವಕಾಶ ಸಿಕ್ಕಿಲ್ಲ ಅಂತ ಹೇಳ್ತಿದ್ಲು. ಅದಕ್ಕೆ mokshita, ನಿನಗಾದ್ರೂ ಕ್ಯಾಪ್ಟನ್ಸಿ ಫೈನಲ್ಗೆ ಹೋಗುವ ಅವಕಾಶ ಸಿಕ್ಕಿದೆ, ಆದ್ರೆ ನನಗೆ ಆ ಅವಕಾಶವಿಲ್ಲದಂಗೆ ನಾಮಿನೇಟ್ ಮಾಡಿ ಕೊಡ್ತಾರೆ ಅಂತ ಮಾತನಾಡ್ತಿದ್ರು. ಇನ್ನು ಮನೆಯ ಕ್ಯಾಪ್ಟನ್ ಆದ ಭವ್ಯಗೌಡರು ಕ್ಯಾಪ್ಟನ್ ರೂಮಿಗೆ ಹೋಗುವಾಗ trivikram ಒಂದು ಲೆಟರ್ ಕೊಟ್ಟು, ಇದನ್ನು ಕ್ಯಾಪ್ಟನ್ ರೂಮಿಗೆ ಹೋದ ಮೇಲೆ ಓಪನ್ ಮಾಡು ಅಂತ ಹೇಳ್ದ. ಆಗ ಭವ್ಯಗೌಡರು ಕ್ಯಾಪ್ಟನ್ ರೂಮಿಗೆ ಹೋದಾಗ ಆ ಲೆಟರ್ನ ಓಪನ್ ಮಾಡಿ ನೋಡಿದ್ರೆ ಅದು ಖಾಲಿ ಲೆಟರ್ ಆಗಿತ್ತು. ಆಗ ತ್ರಿವಿಕ್ರಮನ ಕೇಳಿದಾಗ, ಆಗ ತ್ರಿವಿಕ್ರಮನ ಅಕ್ಷರ ಬರೆದು ಹೇಳುವ ವಿಷಯಕ್ಕಿಂತ ಖಾಲಿ ಲೆಟರ್ ತುಂಬಾ ವಿಷಯವನ್ನು ಹೇಳುತ್ತದೆ ಅಂತ ಹೇಳಿದನು. ಇನ್ನು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆದ ಭವ್ಯಗೌಡರು ಮನೆಯಲ್ಲಿ ಕೆಲವು ರೀತಿಗಳನ್ನು ಚೇಂಜಸ್ ಮಾಡಿದ್ರು ಮತ್ತು ಮನೆಯಲ್ಲಿ ನಿದ್ದೆ ಮಾಡುವವರಿಗೆ ಸ್ವಿಮ್ಮಿಂಗ್ ಪೂಲ್ ಹೋಗಿ ಲೋಟದಲ್ಲಿ ಸ್ಪೂನಲ್ಲಿ ನೀರು ತುಂಬಬೇಕೆಂದು ಆದೇಶ ಮಾಡಿದರು. ಇನ್ನು ಮೈಕ್ ಧರಿಸದೇ ಇರುವವರಿಗೆ ಬೇರೆ ಬೇರೆ ಬಟ್ಟೆಗಳನ್ನು ಒಗೆಯುವುದು ಮತ್ತು ಅದನ್ನು ಮಡಿಸುವುದನ್ನು ಮಾಡುವುದಕ್ಕೆ ಆದೇಶ ಮಾಡಿದರು. ಇನ್ನು ಮನೆಯ ಸದಸ್ಯರಿಗೆ ಲಕ್ಸುರಿ ಬಜೆಟ್ಗಾಗಿ ಒಂದು ಟಾಸ್ಕ್ ಕೊಟ್ಟರು. ಈ ಟಾಸ್ಕ್ನಲ್ಲಿ ಬಾಲ್ ಕಪ್ಪೆ ಆಟ ಆಡಿ ಲಕ್ಸುರಿ ಟಿಕೆಟ್ಗಳನ್ನು ಕಲೆಕ್ಟ್ ಮಾಡಬೇಕಾಗಿತ್ತು. ಈ ಆಟದಲ್ಲಿ 4898 ಪಾಯಿಂಟ್ಗಳನ್ನು ಕಲೆಕ್ಟ್ ಮಾಡಿ ಜಾರ್ ಆ್ಯಪ್ನಲ್ಲಿ ಲಕ್ಸುರಿ ಬಜೆಟನ್ನು ಲೆಕ್ಕಾಚಾರ ಮಾಡಿ ಪಡೆದುಕೊಂಡರು. ಇನ್ನು ಈ ವಾರದ ಉತ್ತಮವನ್ನು ತ್ರಿವಿಕ್ರಮಿಗೆ ಕೊಟ್ಟರೆ ಮತ್ತು ಕಳಪೆಯನ್ನು ಚೈತ್ರಕ್ಕನಿಗೆ ಕೊಟ್ಟರು. ಇನ್ನು ಚೈತ್ರಕ್ಕ ಕಳಪೆ ಪಟವನ್ನು ಹೊತ್ತು ಜೈಲಿಗೆ ಹೋಗುವಾಗ ಹೊರಗೆ ಯಾವುದ್ಯಾವುದೋ ವಿಷಯಕ್ಕೆ ಜೈಲಿಗೆ ಹೋಗಬೇಕಾಯಿತು, ಆದರೆ ಇಲ್ಲಿ ಈ ವಿಷಯಕ್ಕೆ ಹೋಗ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿಕೊಳ್ಳುತ್ತಿದ್ದರು. ಇನ್ನು ಹನುಮಂತ ಭವ್ಯಗೌಡ ಮತ್ತು trivikram ಅಣ್ಣ ತಂಗಿ ಸೇರಿ ನನಗೆ ಕಳಪೆ ಕೊಟ್ಬಿಟ್ರು ಅಂತ ಐಶ್ವರ್ಯ ಮತ್ತು ರಜತ್ಗೆ ಹೇಳ್ತಿದ್ರು. ಇದರಿಂದ ಐಶ್ವರ್ಯ ರಜತ್ ಅವ್ರ ಅಣ್ಣ ತಂಗಿನ ಅಣ್ಣ ತಂಗಿನ ಅಂತ ಹೇಳಿ ಸಿಕ್ಕಾಪಟ್ಟೆ ನಕ್ಬಿಟ್ರು. ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಈ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.